ಮಹಾಲಿಂಗಪುರದ ಆರಾಧ್ಯ ದೈವ ಮಹಾಲಿಂಗೇಶ್ವರನಲ್ಲಿ ನಮಸ್ಕರಿಸುತ್ತಾ ಮಹಾಲಿಂಗಪುರ ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರಿಗೆ ತಿಳಿಸುವುದೇನೆಂದರೆ, ಇವತ್ತಿನ ದಿನ ನಮ್ಮ ಒಂದು ತಾಲೂಕಾ ಹೋರಾಟದ ಕುರಿತು ತಮಗೆ ವಿವರವನ್ನು ಕೊಡೋಕ್ಕೆ ಇಚ್ಛೆಪಡ್ತಾ ಇದ್ದೇನೆ. ಬಂಧುಗಳೇ, ಮಹಾಲಿಂಗಪುರ ತಾಲೂಕಾ ಹೋರಾಟ ಕಳೆದ 35 ವರ್ಷಗಳು ನಡೆದಿದೆ. ಏನೇನು ಹಿಂದಿನ ಸ್ಥಿತಿಗತಿಗಳೆಲ್ಲ ತಮಗೆ ಗೊತ್ತಿದ್ದ ವಿಚಾರವೇ ಆಗಿರುತ್ತದೆ. ಈಗ ಹೋರಾಟ ಪ್ರಾರಂಭವಾಗಿ 1000 ದಿನಗಳನ್ನು ಅದು ಪೂರೈಸಿದೆ. ಅದೆಲ್ಲ ತಮಗೆ ಗೊತ್ತಿರುವ ವಿಚಾರ. 1000ನೇ ದಿನ ನಾವು ಮಹಾಲಿಂಗಪುರನ ಬಂದ್ ಮಾಡಿ ಹೋರಾಟವನ್ನು ಕೂಡ ಮಾಡಿದ್ದೆವು. ಆ ದಿನ ನಮ್ಮನ್ನು ಭೇಟಿಯಾಗಲು ಬಂದಂಥ ತಹಸೀಲ್ದಾರ್ ಹಾಗೂ AC ಅವರು ಸ್ಥಳದಲ್ಲಿ ಬಂದು ನಾವು ಮಹಾಲಿಂಗಪುರ ತಾಲೂಕಾ ಮಾಡಲು ಯೋಗ್ಯವಾಗಿದೆ ಅನ್ನುವಂತಹ ರೀತಿಯಲ್ಲಿ ಈ ಒಂದು ವರದಿಯನ್ನು ಕೊಡ್ತೀವಿ, ತಮಗೆ ತಾಲೂಕು ಮಾಡಲು ಅನುಕೂಲವಾಗುವ ರೀತಿಯಲ್ಲಿ ಸರ್ಕಾರಕ್ಕೆ ವರದಿಯನ್ನು ಸಲ್ಲಿಸ್ತೀವಿ ಅನ್ನೋ ಮಾತನ್ನು ಭರವಸೆ ಕೊಟ್ಟಿದ್ದರು. ಅದರಂತೆ ಅವರು ಬಂದು ನಮಗೆ ಹೋರಾಟದ ಒಂದೆರಡು ದಿನಗಳ ನಂತರ ಬಂದು ಆ ಒಂದು ವರದಿಯನ್ನು ನಮಗೆ ಹಾಗೂ ಹೋರಾಟಗಾರರು ಎಲ್ಲರಿಗೂ ತಲುಪಿಸಿದ್ದಾರೆ. ಆ ಒಂದು ಹೋರಾಟದ DC ಮುಖಾಂತರ ಸರ್ಕಾರಕ್ಕೆ ಕೊಟ್ಟಿರುವಂಥ ವರದಿಯ ವಿವರಗಳನ್ನ ತಮಗೆ ತಿಳಿಸಲು ಬಯಸ್ತಾ ಇದ್ದೇನೆ. ಅವರೆಲ್ಲ ಕೂಡಿ ಒಂದು ನಕಾಶೆಯನ್ನು ಕೂಡ ಇಲ್ಲಿ ರಚನೆ ಮಾಡಿದ್ದಾರೆ. ಆ ನಕಾಶೆಯನ್ನು ಕೂಡ ಈಗ ತಮ್ಮ ಮುಂದೆ ನಾನು ಪ್ರದರ್ಶಿಸಲು ಇಚ್ಛೆಪಡ್ತಾ ಇದ್ದೇನೆ. ಅದೇ ರೀತಿ ಬಂಧುಗಳೇ, ಇದರಲ್ಲಿರುವ ವಿವರಗಳನ್ನು ಕೂಡ ನಾನು ತಮಗೆ ವಿವರವಾಗಿ ಈ ಒಂದು ಪತ್ರವನ್ನು ಸರ್ಕಾರಕ್ಕೆ ಯಾವ ರೀತಿ ಸಲ್ಲಿಸಿ ಇದೆ ಎನ್ನುವುದನ್ನು ಓದಿ ತಿಳಿಸಲು ಇಚ್ಛೆ ಪಡ್ತಾ ಇದ್ದೇನೆ. ಕರ್ನಾಟಕ ಸರ್ಕಾರ, ಜಿಲ್ಲಾಧಿಕಾರಿಗಳ ಕಾರ್ಯಾಲಯ, ಬಾಗಲಕೋಟೆ ಜಿಲ್ಲೆ, ಬಾಗಲಕೋಟೆ. ಕ್ರಮ G ಅ ಬ RV REVCR 2024-25, ದಿನಾಂಕ 8-1-2025. ಇವರಿಗೆ ಮಾನ್ಯ ನಿರ್ದೇಶಕರು, ಕಂದಾಯ ಗ್ರಾಮಗಳ ರಚನಾ ಕೋಶ ಹಾಗೂ ಸರ್ಕಾರದ ಪದನಿಮಿತ್ತ ಕಾರ್ಯದರ್ಶಿ, ಕಂದಾಯ ಇಲಾಖೆ, 456, 457, 4ನೇ ಮಹಡಿ, ಬಹುಮಹಡಿ ಕಟ್ಟಡ, ಬೆಂಗಳೂರು. ಮಾನ್ಯರೇ, ಈ ವಿಷಯ ಮಹಾಲಿಂಗಪುರ ಪಟ್ಟಣವನ್ನು ತಾಲೂಕು ಕೇಂದ್ರವನ್ನಾಗಿ ಮಾಡುವ ಬಗ್ಗೆ ವರದಿ ಸಲ್ಲಿಸಿರುವ ಕುರಿತು ಉಲ್ಲೇಖ. ಮಾನ್ಯ ಸರ್ಕಾರದ ಪತ್ರ ಸಂಖ್ಯೆ ಕಮ್ E 57 LRD 2023, ದಿನಾಂಕ 12-2-2024. ಮಾನ್ಯ ಪ್ರಾದೇಶಿಕ ಆಯುಕ್ತರು ಬೆಳಗಾವಿ ರವರ ಪತ್ರ ಸಂಖ್ಯೆ ಪ್ರಾದೇಶಿಕ ಆಯುಕ್ತರು ಬೆಳಗಾವಿ ಭೂಮಿ 1 REV V 32 2023-24, ದಿನಾಂಕ 7-3-2024. ಈ ಕಾರ್ಯಾಲಯದಿಂದ ಉಪ ವಿಭಾಗಾಧಿಕಾರಿಗಳು ಜಮಖಂಡಿ ಇವರಿಗೆ ಬರೆದ ಸಮಸಂಖ್ಯೆ ಪತ್ರ ದಿನಾಂಕ 3-5-2024. ಉಪ ವಿಭಾಗಾಧಿಕಾರಿಗಳು ಜಮಖಂಡಿ ಇವರ ಪತ್ರ ನಂಬರ್ REV V ನಿಧಿ 283 2023-24 C 237805.
ದಿನಾಂಕ 17-1-2025. ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ಉಲ್ಲೇಖ 2ರ ಸರ್ಕಾರದ ಪತ್ರದಲ್ಲಿ ಮಹಾಲಿಂಗಪುರ ಪಟ್ಟಣವನ್ನು ತಾಲೂಕು ಕೇಂದ್ರವನ್ನಾಗಿ ಮಾಡುವ ಕುರಿತು ಈ ಕೆಳಗಿನ ಅಂಶಗಳ ಬಗ್ಗೆ ಪರಿಶೀಲಿಸಿ ವರದಿ ಸಲ್ಲಿಸಲು ನಿರ್ದೇಶಿಸಿದ ಅನ್ವಯ ಉಲ್ಲೇಖ 4ರಲ್ಲಿ ಉಪವಿಭಾಗಾಧಿಕಾರಿ ಜಮಖಂಡಿಯವರು ಮಹಾಲಿಂಗಪುರ ಪಟ್ಟಣವನ್ನು ತಾಲೂಕು ಕೇಂದ್ರವನ್ನಾಗಿ ಮಾಡುವ ಬಗ್ಗೆ ಈ ಕೆಳಗಿನಂತೆ ಪ್ರಸ್ತಾವನೆಯನ್ನು ಸಲ್ಲಿಸಿರುತ್ತಾರೆ. ಕೋರಿಕೆಯ ಅಂಶ: ಈ ಅಸ್ತಿತ್ವದಲ್ಲಿರುವ ಜಿಲ್ಲೆ, ತಾಲೂಕು, ಹೋಬಳಿ ಕೇಂದ್ರಗಳ ನಡುವೆ ಇರುವ ದೂರದ ವಿವರಣೆ. ಬಾಗಲಕೋಟೆ ಜಿಲ್ಲೆ ಕೇಂದ್ರ ಸ್ಥಾನಕ್ಕೆ ಮಹಾಲಿಂಗಪುರ ಪಟ್ಟಣ ಇರುವ ಒಟ್ಟು ದೂರ 77 ಕಿಲೋಮೀಟರ್. ರಬಕವಿ ತಾಲೂಕಿನಿಂದ ಮಹಾಲಿಂಗಪುರ ಇರುವ ಒಟ್ಟು ದೂರ 12 ಕಿಲೋಮೀಟರ್. ತೇರದಾಳ ಹೋಬಳಿ ಕೇಂದ್ರದಿಂದ ಮಹಾಲಿಂಗಪುರ ಪಟ್ಟಣ ಇರುವ ದೂರ 17 ಕಿಲೋಮೀಟರ್. ನಾಗರಿಕರಿಗೆ ಅತಿ ದೂರ ಕ್ರಮಿಸುತ್ತಿರುವುದರಿಂದ ಉಂಟಾಗುತ್ತಿರುವ ತೊಂದರೆಗಳ ಬಗ್ಗೆ ವಾಸ್ತವಾಂಶದ ಪರಿಶೀಲನೆ ಹಾಗೂ ಸಮರ್ಥನೆ. ಪ್ರಸ್ತುತ ಸರ್ಕಾರವು ರಚಿಸಿದ ರಬಕವಿ ತಾಲೂಕಿನಲ್ಲಿ ಒಟ್ಟು 31 ಗ್ರಾಮಗಳು ಹಾಗೂ 2 ಮಜರೆ ಗ್ರಾಮಗಳನ್ನು ಒಳಗೊಂಡ ತೇರದಾಳ ಕೇಂದ್ರ ಸ್ಥಾನವಾಗಿ ಒಂದೇ ಹೋಬಳಿ ಇದ್ದು, 2011ರ ಜನಗಣತಿ ಪ್ರಕಾರ ರಬಕವಿ ಬನಹಟ್ಟಿ ತಾಲೂಕಿನ ಜನಸಂಖ್ಯೆ 26,075 ಇದ್ದು, ಭೌಗೋಳಿಕ ಕ್ಷೇತ್ರ 94,692 ಎಕರೆ 17 ಗುಂಟೆ 3,788 ಹೆಕ್ಟೇರ್ ಇರುತ್ತದೆ. ಈ ಮೊದಲಿನ ತೇರದಾಳ ಹೋಬಳಿಯಲ್ಲಿ 31 ಗ್ರಾಮಗಳಿದ್ದು, ತೇರದಾಳ ಹೋಬಳಿಯಿಂದ ರಬಕವಿ ತಾಲೂಕು ಸುಮಾರು 10 ಕಿಲೋಮೀಟರ್ ಅಂತರದಲ್ಲಿದೆ. ಆದರೆ ರಬಕವಿ ತಾಲೂಕು ರಚನೆ ನಂತರ ತೇರದಾಳ ಹೋಬಳಿಯು ಕೇಂದ್ರ ಸ್ಥಾನವಾಗಿ ಮುಂದುವರೆದಿದ್ದು, ರಚನೆಯಾದ ರಬಕವಿ ತಾಲೂಕಿನ ಮುಧೋಳ ತಾಲೂಕಿನ 10 ಗ್ರಾಮಗಳು ಸೇರ್ಪಡೆಯಾಗಿವೆ. ಈ ಗ್ರಾಮಗಳು ತೇರದಾಳ ಹೋಬಳಿ ಕೇಂದ್ರದಿಂದ ಸುಮಾರು 20 ಕಿಲೋಮೀಟರ್ ಅಂತರದಲ್ಲಿವೆ. ಸದರಿ ಗ್ರಾಮಗಳ ರೈತರು, ಸಾರ್ವಜನಿಕರು ದೈನಂದಿನ ಕೆಲಸ ಕಾರ್ಯಗಳಿಗೆ ಹೋಬಳಿ ಕೇಂದ್ರ ತೇರದಾಳಕ್ಕೆ ಹೋಗಿ ನಂತರ ತಾಲೂಕು ಕೇಂದ್ರ ರಬಕವಿ ಬನಹಟ್ಟಿಗೆ ಮರಳಿ ಬರಲು ರೈತರು ಹಾಗೂ ಸಾರ್ವಜನಿಕರಿಗೆ ತುಂಬ ತೊಂದರೆಯಾಗುತ್ತಿದೆ. ನೂತನ ತಾಲೂಕು ಹೋಬಳಿ ಕೇಂದ್ರಗಳ ರಚನೆ ಕೋರಿರುವ ಪ್ರದೇಶಗಳು, ಗ್ರಾಮಗಳ ಹೆಸರು, ಜನಸಂಖ್ಯೆ 2011ರ ಜನಗಣತಿಯ ಪ್ರಕಾರ: Mahalingpur 36,055, ಚಿಮ್ಮಡ 10,839, ಕೆಸರುಗೊಪ್ಪ 6,100, ಬುದ್ನಿಪೀಡಿ 5,120, ಬಿಸನಾಳ್ 4,150, ಮದಬಾವಿ 3,506, ಮಾರಾಪುರ್ 3,247, ಸಂಗಾನಟ್ಟಿ 2,501, ಸೈದಾಪುರ್ 7,850.
ನಂದಗಾಂವ್ 2729, ಡವಳೇಶ್ವರ 7992, ಅಕ್ಕಿಮರಡಿ 2636, ನಾಗರಾಳ್ 6122, ಮಿರ್ಜಿ 2490, ಮಲ್ಲಾಪುರ್ 809, ಬೆಳಗಲಿ 17,636. ಆಡಳಿತಾತ್ಮಕ ದೃಷ್ಟಿಯಿಂದ ಹೊಂದಿರಬೇಕಾದ ಅಗತ್ಯ ಜನಸಂಖ್ಯೆಯ ಗ್ರಾಮಗಳು, ಪ್ರದೇಶ ಹಾಗೂ ಜನಸಂಖ್ಯೆಯ ಪರಿಶೀಲನೆ. ಗ್ರಾಮಗಳ ಹೆಸರು, ಜನಸಂಖ್ಯೆ 2011 ಜನಗಣತಿಯ ಪ್ರಕಾರ: ಮಹಾಲಿಂಗಪುರ 36,055, ಚಿಮ್ಮಡ 10,839, ಕೆಸರಗೊಪ್ಪ 6001, ಬುದ್ನಿ ಪಿಡಿ 5120, ಬಿಸನಾಳ 4150, ಮದಭಾವಿ 3506, ಮಾರಾಪುರ 3247, ಸಂಗಾನಟ್ಟಿ 2501, ಸೈದಾಪುರ್ 7850, ನಂದಗಾಂವ್ 2729, ಡವಳೇಶ್ವರ್ 7992, ಅಕ್ಕಿಮರಡಿ 2636, ನಾಗರಾಳ್ 6122, ಮಿರ್ಜಿ 2490, ಮಲ್ಲಾಪುರ್ 809, ಬೆಳಗಲಿ 17,639. ತಾಲೂಕಾ ಕೇಂದ್ರ ಹೊಂದಿರುವ ಗ್ರಾಮ ಪಂಚಾಯಿತಿ ಸೇರಿದಂತೆ ಸ್ಥಳೀಯ ಸಂಸ್ಥೆಗಳ ವಿವರ. ಪ್ರಸ್ತಾಪಿತ ತಾಲೂಕು ನೂತನ ಕೇಂದ್ರ ಮಹಾಲಿಂಗಪುರ ಹೊಂದಿರುವ ಸ್ಥಳೀಯ ಸಂಸ್ಥೆಗಳು ಮತ್ತು ಗ್ರಾಮ ಪಂಚಾಯಿತಿಗಳ ಸಂಖ್ಯೆ 9. ಪುರಸಭೆ ಮಹಾಲಿಂಗಪುರ, ಗ್ರಾಮ ಪಂಚಾಯಿತಿ ನಂದಗಾಂವ, ಗ್ರಾಮ ಪಂಚಾಯಿತಿ ಡವಳೇಶ್ವರ, ಗ್ರಾಮ ಪಂಚಾಯಿತಿ ಸೈದಾಪುರ, ಗ್ರಾಮ ಪಂಚಾಯಿತಿ ಕೆಸರಗೊಪ್ಪ, ಗ್ರಾಮ ಪಂಚಾಯಿತಿ ಮದಭಾವಿ. ಸದರಿ ಗ್ರಾಮ ಪಂಚಾಯಿತಿ ಸ್ಥಳೀಯ ಸಂಸ್ಥೆಗಳ ಪ್ರಸ್ತುತ ರಬಕವಿ ಬನಹಟ್ಟಿ ತಾಲೂಕಿನ ವ್ಯಾಪ್ತಿಯಲ್ಲಿ ಕಾರ್ಯನಿರ್ವಹಿಸುತ್ತಿವೆ. ಗ್ರಾಮ ಪಂಚಾಯಿತಿ ಅಕ್ಕಿಮರಡಿ, ಗ್ರಾಮ ಪಂಚಾಯಿತಿ ಒಂಟಗೋಡಿ, ಪಟ್ಟಣ ಪಂಚಾಯಿತಿ ಬೆಳಗಲಿ. ಸದರಿ ಗ್ರಾಮ ಪಂಚಾಯಿತಿ ಸ್ಥಳೀಯ ಸಂಸ್ಥೆಗಳು ಪ್ರಸ್ತುತ ಮುಧೋಳ ತಾಲೂಕಿನ ವ್ಯಾಪ್ತಿಯಲ್ಲಿ ಕಾರ್ಯನಿರ್ವಹಿಸುತ್ತಿವೆ. ನೂತನ ತಾಲೂಕು ಕೇಂದ್ರವನ್ನು ರಚಿಸುವ ಕುರಿತು ಸಾರ್ವಜನಿಕರು ಹಾಗೂ ಸ್ಥಳೀಯ ಜನಪ್ರತಿನಿಧಿಗಳ ಅಭಿಪ್ರಾಯ ಸಂಗ್ರಹಣೆ. ಮಹಾಲಿಂಗಪುರ ತಾಲೂಕಾ ಹೋರಾಟ ಸಮಿತಿಯು ಮಹಾಲಿಂಗಪುರ ತಾಲೂಕಾ ರಚನೆಗೆ ಹೋರಾಟ ಮಾಡುತ್ತಾ ಬಂದಿರುತ್ತದೆ. ಗ್ರಾಮ ಪಂಚಾಯಿತಿ ಠರಾವು ಪ್ರತಿಗಳನ್ನು ಈ ಪತ್ರದೊಂದಿಗೆ ಲಗತ್ತಿಸಿ ಮಾನ್ಯರಲ್ಲಿ ಸಲ್ಲಿಸಿದೆ. ನೂತನ ತಾಲೂಕಾ ಕೇಂದ್ರವನ್ನು ರಚಿಸಲು ಈಗಾಗಲೇ ಲಭ್ಯವಿರುವ ಮೂಲಭೂತ ಸೌಕರ್ಯ ಹಾಗೂ ಕಚೇರಿಗಳ ವಿವರ. ನಿಕಟಪೂರ್ವ ಜಮಖಂಡಿ ತಾಲೂಕಾ ಹೊಂದಿರುವ ಮೂಲಭೂತ ಸೌಕರ್ಯಗಳನ್ನು ಹೊರತುಪಡಿಸಿ ಮೇಲ್ನೋಟಕ್ಕೆ ಯಾವುದೇ ಮೂಲಭೂತ ಸೌಕರ್ಯಗಳು ಕಂಡುಬಂದಿರುವುದಿಲ್ಲ. ನೂತನ ತಾಲೂಕು ಕೇಂದ್ರದ ರಚನೆಗೆ ಸಂಬಂಧಿಸಿದ ಆಡಳಿತಾತ್ಮಕ ಅಗತ್ಯತೆ. ತಾಲೂಕಾ ಕೇಂದ್ರದ ರಚನೆಯು ಆಡಳಿತಾತ್ಮಕ ಹಿತದೃಷ್ಟಿಯಿಂದ ಅಗತ್ಯವಾಗಿದ್ದು, ಅಗತ್ಯವಿರುವ ಮೂಲಭೂತ ಸೌಕರ್ಯಗಳ ಕೊರತೆ ಇರುವುದು ಕಂಡುಬರುತ್ತದೆ. ನೂತನ ತಾಲೂಕಾ ಕೇಂದ್ರದ ರಚನೆಯಿಂದ ತಗುಲುವ ಆವರ್ತಕ ಅನಾವರ್ತಕ ವೆಚ್ಚದ ವಿವರ. ನೂತನ ತಾಲೂಕಾ ಕೇಂದ್ರ ರಚನೆಗೆ ತಗುಲುವ ಆವರ್ತಕ ಅನಾವರ್ತಕ ವೆಚ್ಚದ ವಿವರಗಳನ್ನು ಸಂಬಂಧಿಸಿದ ಇಲಾಖೆಗಳಿಂದ ಮಾಹಿತಿ ಪಡೆದು ಮಾನ್ಯರಲ್ಲಿ ಸಲ್ಲಿಸಲಾಗುವುದು. ನೂತನ ತಾಲೂಕಾ ಕೇಂದ್ರದ ರಚನೆಗೆ ಕೋರಿರುವ ಪ್ರದೇಶಕ್ಕೆ ಹೊಂದಿಕೊಂಡಂತೆ ಈಗಾಗಲೇ ರಚನೆಯಾಗಿರುವ ನೂತನ ತಾಲೂಕಿಗೆ ಪೂರ್ಣ ಪ್ರಮಾಣದಲ್ಲಿ ಮೂಲಸೌಕರ್ಯ ಹಾಗೂ ಕಚೇರಿಗಳನ್ನು ಪ್ರಾರಂಭಿಸಿ ಆಡಳಿತಾತ್ಮಕ ವ್ಯವಸ್ಥೆ ಕಲ್ಪಿಸಲಾಗಿದೆ ಎಂಬುದರ ಬಗ್ಗೆ ಪರಿಶೀಲನೆ.
ನೂತನ ತಾಲೂಕು ಕೇಂದ್ರದ ರಚನೆಗೆ ತಗಲುವ ಆವರ್ತ ಸರ್ಕಾರದ ಪತ್ರ ಸಂಖ್ಯೆ ಕಮ್ ಇ 132 ಭೂದಾಪು 2017 ದಿನಾಂಕ 18/1/2018 ಆದೇಶದನ್ವಯ ರಬಕವಿ ತಾಲೂಕು ರಚನೆಯಾಗಿದ್ದು ಇರುತ್ತದೆ. ಸರ್ಕಾರದ ಪತ್ರ ಸಂಖ್ಯೆ ಕಮ್ ಇ 39 ಭೂದಾಪು 2022 ದಿನಾಂಕ 29/7/2022 ಆದೇಶದನ್ವಯ ತೇರದಾಳ ತಾಲೂಕು ರಚನೆಯಾಗಿದ್ದು ಇರುತ್ತದೆ. ಸದರಿ ತಾಲೂಕುಗಳಿಗೆ ಸಂಬಂಧಿಸಿದಂತೆ ತಾಲೂಕು ಮಟ್ಟದ ಅಧಿಕಾರಿಗಳು ಪೊಲೀಸ್ ಇಲಾಖೆಗಳನ್ನು ಹೊಂದಿದ್ದು, ರಬಕವಿ ಬನಹಟ್ಟಿ ಹಾಗೂ ತೇರದಾಳ ತಾಲೂಕುಗಳಿಗೆ ಸಂಬಂಧಿಸಿದಂತೆ ಬನಹಟ್ಟಿ ನಗರದಲ್ಲಿ ನ್ಯಾಯಾಲಯವನ್ನು ಹೊಂದಿರುತ್ತದೆ ಹಾಗೂ ಇನ್ನಿತರ ತಾಲೂಕಾ ಮಟ್ಟದ ಅಧಿಕಾರಿಗಳು ಹಾಗೂ ಇಲಾಖೆಗಳು ಮೂಲತಃ ಜಮಖಂಡಿ ತಾಲೂಕಿನಲ್ಲಿ ಕಾರ್ಯನಿರ್ವಹಿಸುತ್ತಿದ್ದು ಇರುತ್ತದೆ. ಮಹಾಲಿಂಗಪುರ ಪಟ್ಟಣವು ಅಂದಾಜು 1,22,500 ಜನಸಂಖ್ಯೆಯನ್ನು ಹೊಂದಿದ್ದು, ತಾಲೂಕಾ ಕೇಂದ್ರವನ್ನಾಗಿ ರಚನೆ ಮಾಡಲು ಬೇಕಾಗಿರುವ ಎಲ್ಲ ರೀತಿಯ ಸೌಲಭ್ಯ ಹಾಗೂ ಸೌಕರ್ಯಗಳನ್ನು ಹೊಂದಿದ್ದು, ಮಹಾಲಿಂಗಪುರ ಕೇಂದ್ರ ಸ್ಥಾನವಾಗಿರಿಸಿ ಚಿಮ್ಮಡ್, ಕೆಸರುಗೊಪ್ಪ, ಬಿಸನಾಳ್, ಸೈದಾಪುರ್, ಮಾರಾಪುರ್, ಬುದ್ನಿ, ಪಿಡಿ, ಸಂಗಾನಟ್ಟಿ, ಮದಬಾವಿ, ಡವಳೇಶ್ವರ್, ನಂದಗಾಂವ್ ಹಾಗೂ ಮುಧೋಳ ತಾಲೂಕಿನ ಬೆಳಗಲಿ, ಅಕ್ಕಿಮರಡಿ, ಮಿರ್ಜಿ, ಮಲ್ಲಾಪುರ್, ನಾಗರಾಳ್ ಗ್ರಾಮಗಳನ್ನು ಒಳಗೊಂಡ ಮಹಾಲಿಂಗಪುರ ತಾಲೂಕಾ ರಚನೆ ಮಾಡಲು ತಹಸೀಲ್ದಾರ್ ರಬಕವಿ ಬನಹಟ್ಟಿ ಇವರ ವರದಿಯನ್ನಾಧರಿಸಿ ಉಪ ವಿಭಾಗಾಧಿಕಾರಿಗಳು ಜಮಖಂಡಿ ಇವರು ಪ್ರಸ್ತಾವನೆಯನ್ನು ಸಲ್ಲಿಸಿರುತ್ತಾರೆ. ಕಾರಣ ಉಲ್ಲೇಖ 4ರಲ್ಲಿ ಉಪ ವಿಭಾಗಾಧಿಕಾರಿಗಳು ಸಲ್ಲಿಸಿದ ಪ್ರಸ್ತಾವನೆಯನ್ನಾಧರಿಸಿ ಮಹಾಲಿಂಗಪುರ ಪಟ್ಟಣವನ್ನು ತಾಲೂಕಾ ಕೇಂದ್ರವನ್ನಾಗಿ ರಚನೆ ಮಾಡುವ ಕುರಿತು ಅಗತ್ಯ ದಾಖಲೆಗಳನ್ನು ಲಗತ್ತಿಸಿ ತಮ್ಮ ಅವಗಣನೆಗಾಗಿ ಆದರಪೂರ್ವಕವಾಗಿ ಸಲ್ಲಿಸಿದೆ. ತಮ್ಮ ವಿಶ್ವಾಸಿ ಜಿಲ್ಲಾಧಿಕಾರಿಗಳು, ಬಾಗಲಕೋಟೆ. ಪ್ರತಿ ಮಾನ್ಯ ಪ್ರಾದೇಶಿಕ ಆಯುಕ್ತರು, ಬೆಳಗಾವಿ ವಿಭಾಗ, ಬೆಳಗಾವಿರವರಿಗೆ ಮಾಹಿತಿಗಾಗಿ ಆಧಾರಪೂರ್ವಕವಾಗಿ ಸಲ್ಲಿಸಿದೆ. ಈ ಪ್ರಕಾರ ವರದಿಯನ್ನು ಜಿಲ್ಲಾಧಿಕಾರಿಗಳು ಸರ್ಕಾರದ ಕಂದಾಯ ಇಲಾಖೆಗೆ ಸಲ್ಲಿಸಿರುತ್ತಾರೆ. ಈ ವರದಿ ಅನ್ವಯ ಮುಂದಿನ ಕಾರ್ಯಗಳು ನಡೆಯುತ್ತವೆ ಎಂಬ ಭರವಸೆಯನ್ನು ಉಪವಿಭಾಗಾಧಿಕಾರಿಗಳು ಹೋರಾಟಗಾರರಿಗೆ ಕೊಟ್ಟಿರುತ್ತಾರೆ. ಧನ್ಯವಾದಗಳು.